ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ Sandur Taluk Tipper Lorry ಮತ್ತು Civil Lorry Transport ಸಂಘದ ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ ಎಂಬುವರು ಮಾತನಾಡಿ, ನಮ್ಮ ಸಂಡೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಟಿಪ್ಪರ್ ಲಾರಿ ಹಾಗೂ ಸಿವಿಲ್ ಲಾರಿ ಮಾಲೀಕರು ಎಲ್ಲರೂ ಸೇರಿ ಸರ್ವಾನುಮತದಿಂದ ನನ್ನನ್ನು ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿರುವುದು ಸಂತೋಷದ ವಿಷಯ. ಹಾಗೂ ಪ್ರಸ್ತುತ ಸಂಡೂರಿನ ಸ್ಥಳೀಯರಿಗೆ ಟ್ರಾನ್ಸ್ಪೋರ್ಟ್ ಕೆಲಸ ಹಾಗೂ ಕಾಂಟ್ರಾಕ್ಟ್ ಕೆಲಸಗಳ ಸಿಗದೆ ಬೇರೆ ರಾಜ್ಯಗಳಿಂದ ಬಂದು ವ್ಯವಹಾರ ಮಾಡುವವರಿಗೆ ಇಲ್ಲಿನ ಕಾರ್ಖಾನೆಗಳು ಅಥವಾ ಕಂಪನಿಗಳು ಅವಕಾಶ ಕಲ್ಪಿಸುತ್ತಿರುವುದರಿಂದ ಇಲ್ಲಿನ ಎಲ್ಲ ಲಾರಿ ಮಾಲೀಕರುಗಳಿಗೆ ತುಂಬ ಅನ್ಯಾಯವಾಗುತ್ತಿದೆ. ಒಂದು ವೇಳೆ ಟ್ರಾನ್ಸ್ಪೋರ್ಟ್ ಕೆಲಸಗಳು ಸಿಗದೆ ಅದಕ್ಕೆ ತಕ್ಕಂತೆ ದರವನ್ನು ನಿಗದಿಪಡಿಸುತ್ತಿಲ್ಲ ಹಾಗೂ ಸಮಯಕ್ಕೆ ಸರಿಯಾಗಿ ಪೇಮೆಂಟ್ ಮಾಡುತ್ತಿಲ್ಲ. ಇದರಿಂದ ಸ್ಥಳೀಯ ಲಾರಿ ಮಾಲೀಕರುಗಳು ತುಂಬ ನಲುಗಿ ಹೋಗಿದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ನಾವು ಈ ನೂತನ ಸಂಘವನ್ನು ರೂಪಿಸಿಕೊಂಡಿದ್ದೇವೆ ಎಂದರು. ನಂತರ ಸಹ ಕಾರ್ಯದರ್ಶಿ ಸಂದೀಪ್ ಟಿ ಮಾತನಾಡಿ, ಸ್ಥಳೀಯರಿಗೆ ಶೇಕಡ ಅರವತ್ತರಷ್ಟು ಟ್ರಾನ್ಸ್ಪೋರ್ಟ್ ಕೆಲಸವನ್ನು ನೀಡುವಂತೆ ಹಾಗೂ ಸರಿಯಾದ ದರವನ್ನು ನಿಗದಿಪಡಿಸುವಂತೆ ಮೌಖಿಕವಾಗಿ ಪ್ರತಿಯೊಬ್ಬ ಲಾರಿ ಮಾಲೀಕರು ಕೇಳಲಾಗುವುದಿಲ್ಲ ಎನ್ನುವ ಉದ್ದೇಶದಿಂದ ನಾವು ಒಗ್ಗಟ್ಟಾಗಿ ನಿಂತು ನಮ್ಮ ಸಮಸ್ಯೆಗಳನ್ನು ಪರಿಹರಿಸುವಂತೆ ಸಂಘದ ಮೂಲಕ ಪತ್ರಗಳನ್ನು ಸಲ್ಲಿಸಲು ಅನುಕೂಲವಾಗುತ್ತದೆ ಎಂದರು. ವರದಿಗಾರ ರಾಜು ಪಾಳೆಗಾರ್, A to Z T V, Sandur taluk.
ಈ ಒಂದು ಪ್ರೆಸ್ ಮೀಟ್ ಕರೆದಿರೋ ಮೂಲ ಉದ್ದೇಶ ಏನಂದ್ರೆ, ಈಗ ಸರ್ವಾನುಮತದಿಂದ ಎಲ್ಲ ಸದಸ್ಯರು ಸೇರಿ ನನ್ನ Sandur Taluk Tipper and Civil Transport Association ಅಂತ ಹೇಳಿ ಮಾಡಿದ್ದಾರೆ. ಅದಕ್ಕೆ ನನ್ನ ಸರ್ವಾನುಮತದ ಅಧ್ಯಕ್ಷನನ್ನು ಘೋಷಣೆ ಮಾಡಿದ್ದಾರೆ. ಇದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಜೊತೆಗೆ ನಮ್ಮ ಸಮಸ್ಯೆ ಏನ್ ಗೊತ್ತಾ, ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಟ್ರಾನ್ಸ್ಪೋರ್ಟ್ಗಳಿಗೆ ಅನ್ಯಾಯ ಆಗ್ತಾ ಇದೆ. ಏನ ಯಾವ ರೀತಿ ಅಂದ್ರೆ ಟ್ರಾನ್ಸ್ಪೋರ್ಟೇ ಸಿಗಲ್ಲ, ಯಾಕೆ ಕಾರಣ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಒಬ್ಬೊಬ್ಬರೇ ಹೋದ್ರು ಕೇಳಿದ್ರೆ ಯಾರು ಕೊಡಲ್ಲ ಅಂತೇಳಿ ನಾವು ಎಲ್ಲರೂ ಸೇರ್ಕೊಂಡು ಇಡೀ ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಮೆಂಬರ್ಸ್ಗಳಿಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತೇಳಿ ಈ ಒಂದು ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಮಾಡ್ಕೊಂಡಿದ್ದೀವಿ. ಉದ್ದೇಶ ಏನಂದ್ರೆ ಅನ್ಯಾಯ ಆಗ್ತದೆ, ನಮಗೆ ಟ್ರಾನ್ಸ್ಪೋರ್ಟ್ ಕೊಡ್ತಾ ಇಲ್ಲ, ಈ ಉದ್ದೇಶಕ್ಕೆ ನಾವು ಅಸೋಸಿಯೇಷನ್ ಮಾಡ್ಕೊಂಡಿದ್ವಿ. ಮತ್ತೆ ಪೇಮೆಂಟ್ ಕೊಡ್ತಾ ಇಲ್ಲ ಕಾಲ ಕಾಲಕ್ಕೆ ಸರಿಯಾಗಿ. ಫ್ಯಾಕ್ಟ್ರಿ ಕೊಟ್ಟರು ಅಲ್ಪ ಸ್ವಲ್ಪ ಕೊಟ್ಟರು, ಯಾವ್ದೋ ಒಂದು ಇದು ಕೊಟ್ಟರು, ಕಾಲ ಕಾಲಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕಾಲಮಿತಿ ಒಳಗೆ ನಮಗೆ ಪೇಮೆಂಟ್ ಕೊಡ್ತಾ ಇಲ್ಲ. ಈ ಒಂದು ತಾರತಮ್ಯ ಆಗ್ತಾ ಇದೆ. ಬೇರೆಯವ್ರಿಗೆ ಬೇಕಾದ ಅವ್ರಿಗೆ ಬೇಕಾದಲ್ಲಿ ಕೊಟ್ಟಲ್ಲಿ ಅವರ ನಿಜವಾಗ್ಲೂ ಅವ್ರಿಗೆ ಬೇಕಾದ ಅನುಕೂಲ ಮಾಡ್ಕೊಳ್ತಾರ ಬೇರೆ ಟ್ರಾನ್ಸ್ಪೋರ್ಟ್ ಅಂದ್ರೆ ಹೊರಗ್ನಳಿಗೆ. ಬಟ್ ನಮ್ಮ ಸ್ಥಳೀಯರಿಗೆ ಮಾತ್ರ ಕೊಡ್ತಾ ಇಲ್ಲ. ಪೇಮೆಂಟ್ ಟ್ರಾನ್ಸ್ಪೋರ್ಟ್ ಯಾವಾಗ ಒಂದು ಕೊಟ್ಟರು ಕೂಡ ಬೆಳಗ್ಗೆ ಎಷ್ಟು ಮತ್ತೆ ಪೇಮೆಂಟ್ ಕೊಡೋದು ತೊಂದರೆ ಕೊಡ್ತಾರೆ. ಇದರಿಂದ ನಮಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಮಾರ್ಜಿನ್ ಅಷ್ಟಕ್ಕಷ್ಟೇ ಮಾರ್ಜಿನ್ ಕೊಡಲ್ಲ, ಹಂಗಾಗಿ ನಮ್ಗೆ ಬಹಳ ತೊಂದರೆ ಆಗ್ತಾ ಇದೆ. ಹಂಗಾಗಿ ನಾವು ಒಂದು ಅಸೋಸಿಯೇಷನ್ ಕಟ್ಟಿಕೊಂಡು ಅಸೋಸಿಯೇಷನ್ ಮೂಲಕ ನಮ್ಮ ಹಕ್ಕುಗಳ ಏನಿದೆ ಇವತ್ತು ಕಳ್ಕೊಂಡಿದೀವಿ, ಆ ಹಕ್ಕನ್ನ ಪಡ್ಕೊಳ್ಬೇಕೆಂಬಂತೆ ಒಂದು ಒಗ್ಗಟ್ಟಿನಿಂದ ಒಂದು ಸಂಘಟನೆ ಸರ್ ಒಂದೇನು ಕಾನೂನು ಇದೆ, ಆ ಕಾನೂನು ಅಡಿಯಲ್ಲಿ ಅವರಿಗೆ ನ್ಯಾಯ ನಮಗೆ ನ್ಯಾಯ ಸಿಗ್ಬೇಕಂತ ಹೋರಾಟ ಮಾಡಕ್ಕೆ ಒಂದು ಸಂಘಟನೆ ಕಟ್ಕೊಂಡಿದ್ವಿ.
ಈ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು ಯಾರಿದ್ದರು ಸರ್?
ಈ ಹಿಂದೆ ಅಸೋಸಿಯೇಷನ್ ಅಧ್ಯಕ್ಷರು ನಿಕ್ಕಮ್ ಇದ್ರು ಮತ್ತು ಜಯಣ್ಣವರು ಇದ್ರು. ಅವರು ಕಾರ್ಯರೂಪಕ್ಕೆ ಬರಲಾರ್ದಕ್ಕೆ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸಿಕೊಳ್ಳಕ್ಕೆ ಮತ್ತು ಅಸೋಸಿಯೇಷನ್ ಮತ್ತು ಹೊಸ ಒಂದು ಒಂದು ಟೀಮು ಕಟ್ಟಿಕೊಂಡು ಮತ್ತೆ ಹೋರಾಟಕ್ಕೆ ನಿಂತಿದ್ದೀವಿ.
ಈಗ ನೀವು ತಾವು ಅಧ್ಯಕ್ಷರಾದ್ಮೇಲೆ ಯಾವ ರೀತಿ ಈ ಟ್ರಾನ್ಸ್ಪೋರ್ಟ್ಗಳು ಇರ್ತಕ್ಕಂಥ ನೀವು ಪದಾಧಿಕಾರಿ ಏನಿದಾರಲ್ಲ, ಅವರಿಗೆ ಯಾವ ರೀತಿ ನೀವು ಸ್ಪಂದನೆ ಮಾಡ್ತೀರಿ?
ಅವ್ರಿಗೆ ಫಸ್ಟ್ ಪ್ರಥಮ ಪ್ರಥಮವಾಗಿ ನಾನು ಹೇಳೋದಂದ್ರೆ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗುತ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಅವ್ರಿಗೆ ಏನೇ ಸಜೆಷನ್ ಕೊಟ್ಟರು ನಾನು ವಿಶ್ವಾಸದಿಂದ ಅವ್ರನ್ನ ನನ್ನ ಅವ್ರು ಏನ್ ಹೇಳ್ತಾರೆ ಆ ಕೆಲಸ ಮಾಡಕ್ ನಾನು ನೇಮಕ ಮಾಡಿದ್ರೆ ಅಷ್ಟೇ ನಾನು ಕೆಲಸ ಮಾಡ್ತೀನಿ. ಅವ್ರು ಹೇಳಿದ್ನ ನಾನು ಮಾಡಕ್ ಇರ್ತೀನಿ ಯಾವಾಗ.
ಈ- ಈ ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಯಾವುದೇ ರೀತಿಯಿಂದ ಬೆಳಕಿಗೆ ಬರಲಾರ್ದಂತ ತಾವು ಹೇಳಿದ್ರಿ.
ಹ್ಮ್
ತಾವು ಕೂಡ ಈಗ ಆ- ಆ- ಆ ರೀತಿ ಆಗದೆ ರೀತಿಯಲ್ಲಿ ತಾವು ನೋಡ್ಕೊಳ್ತಾರ?
ಹಂಡ್ರೆಡ್ ಪರ್ಸೆಂಟ್ ಸರ್, ಆ ರೀತಿ ತೊಂದರೆ ಆಗ್ಬಾರ್ದಂತಾನೆ ಎಲ್ಲರಿಗೂ ನ್ಯಾಯ ಕೊಡಿಸ್ತಕ್ಕಂಥ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಪ್ರಾಮಾಣಿಕ ಪ್ರಯತ್ನ, ಯಾವುದೇ ಕಾರಣಕ್ಕೂ ಹಿಂದೆ ಸರಿ ಮಾತೇ ಇಲ್ಲ ಇದ್ರಲ್ಲಿ.
ಇವತ್ತು ಟ್ರಾನ್ಸ್ಪೋರ್ಟ್ನವ್ರಿಗೆ ಎಷ್ಟು ಜನ ಇವತ್ತು ಭಾಗಿಯಾಗಿದ್ದಾರೆ ತಮಗೆ?
ಇವಾಗ ನಮ್ಮಲ್ಲಿ ಇಪ್ಪತ್ನಾಲ್ಕು ಜನ ಇದ್ದೀವಿ. ಇದರಲ್ಲಿ ಇಪ್ಪತ್ತು ಒಂದು ಹದಿನಾರರಿಂದ ಇವತ್ತು ಈ ಬಾಡಿಯಲ್ಲಿ ಸೇರ್ಕೊಂಡು ಒಂದು ಕಮಿಟಿ ಮಾಡಿಕೊಂಡು ಮತ್ತೆ ಫೈನಲ್ ಮಾಡಿದ್ವಿ.
ಇವತ್ತು ಇವತ್ ಇವತ್ತಿನ ಪತ್ರಿಕಾಗೋಷ್ಠಿ ಏನು ಇದು ವಿಶೇಷ?
ಬಾರಿ ಇಲ್ಲಿ
ಅಣ್ಣ, ಈಗ ಇಷ್ಟ ತಿಳಿದಂಗೆನೆ ಇದು ಯಾವುದೇ ಒಂದು ಸಮುದಾಯ ಮತ್ತೆ ಜಾತಿಗೆ ಸೀಮಿತ ಅಲ್ಲ. ಎಲ್ಲ ಜಾತಿಯರು ಸೇರ್ಕೊಂಡು, ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಸೇರ್ಕೊಂಡು ಒಳ್ಳೆ ಒಮ್ಮತದಿಂದ ಸ್ಥಳೀಯರಿಗೆ ನ್ಯಾಯ ಸಿಗಬೇಕಂತೇಳಿ ಜಾತ್ಯತೀತವಾಗಿ ಕಟ್ಟಿಕೊಂಡಿರ್ತಕ್ಕಂಥ ಒಂದು ಯೂನಿಯನ್ ಇದು. ಇದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕಾಗಲಿ ಜಾತಿ ಸಂಘಟನೆಗಾಗಲಿ ಅಂಟ್ಕೊಂಡಿಲ್ಲ. ಇದನ್ನು ಬಹಳ ಗಂಭೀರವಾಗಿ ಚರ್ಚೆ ಮಾಡಿ ನಮಗೆ ಲೋಕಲ್ಯರಿಗೆ ನ್ಯಾಯ ಸಿಗಬೇಕು, ಯಾವುದೇ ರೀತಿಯಿಂದ ನಮ್ಗೆ ಅನ್ಯಾಯ ಆದ್ರೆ ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಚರ್ಚೆಗಳ ಮುಖಾಂತರ ಕಟ್ಟಿಕೊಂಡಿರ್ತಕ್ಕಂಥ ಸಂಘಟನೆ. ಈಗ ನಾವು ಮೊದಲೇದಾಗಿ ಎಲ್ಲ ಫ್ಯಾಕ್ಟ್ರಿಗಳಿಗೆ, ಮೈನ್ಸ್ ಓನರ್ಗಳಿಗೆ ಮತ್ತೆ ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿ ಮಾಡ್ತೀವಿ. ನಾವು ಈ ರೀತಿಯ ಸಂಘಟನೆ ಕಟ್ಟಿವಿ, ನಮ್ಗೆ ಅನ್ಯಾಯ ಆಗ್ತದೆ, ನಮಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ಇಷ್ಟು ಪರ್ಸೆಂಟ್ ನಿಗದಿ ಮಾಡ್ಬೇಕಂತೇಳಿ ಫಸ್ಟ್ನೇದಾಗಿ ನಾವೆಲ್ಲರಿಗೂ ಮನವಿ ಮಾಡ್ತೀವಿ. ಅವ್ರು ಒಂದ್ ವೇಳೆ ನಮಗೆ ರೆಸ್ಪಾನ್ಸ್ ಮಾಡಿದ್ರೆ ಕೆಲವು ಫ್ಯಾಕ್ಟ್ರಿಗಳ ಲೋಕಲ್ ಕೊಟ್ಟಾರ, ಆದ್ರೂ ಕೆಲವರು ಇನ್ನೂ ನಮ್ಗೆ ಕೊಡ್ತಾ ಇಲ್ಲ. ಅವ್ರು ಕೊಡ್ಲಿದ್ದ ಕಾಲದಾಗ ಮತ್ತೆ ಒಂದು ಸುತ್ತು ಮಾತಿನ ಕತೆ ಲೆಟರ್ ಮುಖಾಂತರ ಕೊಟ್ಟು ಪರ್ಮಿಷನ್ ತಗೊಂಡು ನಿಂದಿರ್ತಕ್ಕಂಥ ಕೆಲಸ ಮಾಡ್ತೀವಿ. ಏನ್ ನೀವು ಕೇಳಿದ್ರಲ್ಲ ಈಗ ಮೈನ್ಸ್ಗಳದ್ದು ಕೆಲವರು ಲಾರಿಗಳು ಹಾಕ್ಯಂಡ್ರೆ, ಈಗಾಗಲೇ ಹಾಕ್ಯಂಡಾರ ಕೆಲವರೆಲ್ಲ. ಆ ಸಂದರ್ಭದಾಗ ನಾವು ಯೂನಿಯನ್ ಜೊತೆ ಸೇರ್ಕೊಂಡು ಅವರಿಗೂ ನಾವು ಅವರಿಗೂ ನಾವು ನಮ್ಮ ಬೈಲದಲ್ಲಿ ಅದೊಂದು ಪಾಯಿಂಟ್ ಐತಿ, ಮೊದಲೇ ಆಲೋಚನೆ ಮಾಡಿ ಹಾಕೊಂಡಿವಿ. ಯಾಕಂತಂದ್ರೆ ಒಬ್ರು ಇಬ್ರು ಲಾರಿ ಓನರ್ಗಳು ಅಂತ ಸಂದರ್ಭದಾಗ ಅವರು ನೂರು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಂಟ್ರಿ ಟನ್ನಿಗೆ ಹೊಡಿತಿರ್ತಾರೆ, ಅವ್ರಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ದೊಡ್ಡ ಮೈನ್ಸ್ ಓನರ್ಗಳು ಅವರು. ಹಂಗ ಆಗ್ಬಾರ್ದು ಅಂತೇಳಿ ಅವ್ರು ಯೂನಿಯನ್ ಜೊತೆ ಸೇರ್ಕೊಂಡು ನಿಂದ್ರಿಸಿ ಅವ್ರಿಗೂ ಕೂಡ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಬೆಂಬಲ ಕೊಡ್ತೀವಿ, ಅವ್ರ ಜೊತೆಗೆ ಇರ್ತೀವಿ.
ಬೆಂಬಲ ಕೊಟ್ಟು
ಯಾವುದೇ ಕಾರಣಕ್ಕೂ ಐವತ್ತು ನೂರು ಗಾಡಿಗಳು ಹಾಕಕ್ ಬಿಡೋದಿಲ್ಲ. ಎಲ್ಲ ಸಂಡೂರು ತಾಲೂಕು ಲಾರಿ ಓನರ್ಗಳಿಗೆ ನಾವು ಯಾವಾಗಲೂ ಸದವಾಗಿ ಅವ್ರ ಜೊತೆಗೆ ಇರ್ತೀವಿ ಅಂತೇಳಿ ಈ ಈ ಒಂದು ಈ ಮೂಲಕ ನಾವು ಮನವಿ ಮಾಡ್ತೀವಿ.
ನಿಮ್ಮ ರೇಟಿಗೆ ಆ ಕಂಪ್ನಿ ರೇಟಿಗೆ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ನಾವು ಅದು ನಮ್ಮ ಗಾಡಿಗಳನ್ನ ನಾವು ತಗೊಂಡಿದ್ದೀವಿ, ಆ ಕಂಪ್ನಿ ಕಡೆಯಿಂದ ನಾವು ತಗೊಂಡಿದ್ದೀವಿ. ನೀವು ಕೇಳ್ತಕ್ಕಂಥ ರೇಟಿಗೆ ನಮ್ಗೆ ವರ್ಕೌಟ್ ಆಗೋದಿಲ್ಲ. ಅದಕ್ಕೆ ನಮ್ಮ ಕಂಪ್ನಿ ಗಾಡಿಗಳು ತಗೊಂಡ್ರೆ ನಮಗೆ ಆ, ಏನು ಮಾರ್ಜಿನ್ ಉಳಿತಕ್ಕಂಥದ್ದು ನಮಗೆ ಸೇವ್ ಆಗತ್ತಂತ ಅವರು ಕೆಲವೊಂದು ಪಬ್ಲಿಕ್ ಅಲ್ಲಿ ಮಾತಾಡ್ತಕ್ಕಂಥದ್ದು.
ಈಗ ಮೈನಿಂಗ್ ಹೌದು ಹೌದು ಮೈನಿಂಗ್ ಓನರ್ಗಳು ಪಬ್ಲಿಕ್ ಹಿಯರಿಂಗ್ ನಡೆಯೋ ಕಾಲಕ್ಕ ಸಾರ್ವಜನಿಕರಿಗೆ, ಸ್ಥಳೀಯರಿಗೆ ನಮ್ಮನ್ನೆಲ್ಲ ಕ- ಬಳಸ್ಕೊಂತಾರ. ಎದಕ್ ಬಳಸ್ಕೊಂತಾರ ಅಂತಂದ್ರೆ, ನಿಮಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ, ಕೆಲಸ ಕೊಡ್ತೀವಿ, ನಿಮಗೆ ನಾವು ಲಾಭದಾಯಕವಾದಂತ ಉದ್ಯೋಗಗಳನ್ನು ಕೊಡ್ತೀವಿ ಅಂತೇಳಿ ನಮ್ಮನ್ನು ಬಳಸ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೋಗಿರ್ತೀವಲ್ಲ, ಆ ಟೈಮ್ನಾಗ ನಾವು ಅವ್ರಿಗೆ ಹೇಳ್ತೀವಿ. ಅವ್ರಿಗೆ ಶಕ್ತಿ ಇರ್ತೈತೆ, ಐನೂರು ಗಾಡಿ ಹಾಕಕ್ಕೆ ಶಕ್ತಿ ಇರ್ತೈತೆ. ಬಟ್ ನಾವು ನಮ್ಮ ಸ್ಥಳೀಯವಾಗಿ ಹೊಲಗಳು ಕಳ್ಕೊಂಡಿರ್ತೀವಿ, ಜಮೀನುಗಳು ಕಳ್ಕೊಂಡಿರ್ತೀವಿ, ಲೋಕಲ್ಯಾಗ ಕೆಲಸಗಳು ಇರೋದಿಲ್ಲ. ಈ ಒಂದು ಪಾಯಿಂಟ್ ಅನ್ನ ರೇಂಜ್ ಮಾಡಿ ಕೋರ್ಟ್ ಮುಖಾಂತರ ಆದ್ರೂ ನಾವು ಬೇಕಾದ್ರೆ ನ್ಯಾಯ ಪಡಿತೀವಿ, ಇಲ್ಲ ಅಂತಂದ್ರೆ ನಿಂದ್ರಿಸ ನಿಂದ್ರಿಸಿ ಹೋರಾಟ ಮಾಡ್ತೀವಿ ಅಂತ ಚರ್ಚೆ ಆಗೈತೆ ಆಲ್ರೆಡಿ. ಅದು ಗಂಭೀರವಾಗಿ ಮುಂದಿನ ದಿನಗಳಾಗ ಪರಿಗಣಿಸ್ತದೆ ಅದು.
Sandur Tipper and Lorry Association Civil Association ನಾವು ಒಂದು ಸಂಘ ಮಾ- ಮಾಡಿರ್ತೇವೆ. ಅದಕ್ಕೆ ಅಧ್ಯಕ್ಷರಾಗಿ ನಮ್ಮ ಶಿವಲಿಂಗಪ್ಪರನ್ನು ಎಲ್ಲರ ಒಮ್ಮತದಿಂದ ನಾವು ಆರಿಸಿ ಅವರಿಗೆ ಅಧ್ಯಕ್ಷರನ್ನು ಮಾಡಿರ್ತೇವೆ. ಕಾರಣ ಇಷ್ಟೇ, ನಮ್ಮ ಸ್ಥಳೀಯರಿಗೆ ಯಾವುದೇ ತರಹದ ಇಲ್ಲಿ ಕೆಲಸ ಸಿಗ್ತಾ ಇಲ್ಲ, ಸವಲತ್ತು ಸಿಗ್ತಾ ಇಲ್ಲ. ಎಲ್ಲ ಹೊರಗಿಂದ ಹೊರಗಿಂದ ಬರ್ತಕ್ಕಂಥವ್ರು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕಾಗಿ ನಾವು ಎಲ್ಲರಿಗೂ ನ್ಯಾಯ ಒದಗಿಸಬೇಕಂತ ಹೇಳಿ ಶೇಕಡ ಅರವತ್ತು ಪರ್ಸೆಂಟ್ ನಮ್ಮ ಸ್ಥಳೀಯರಿಗೆ ಕೆಲಸ ಕೊಡಬೇಕೆಂದು ನಾವು ಕಾ- ಕಾರ್ಖಾನೆಗಳಿಗೆ ಪತ್ರದ ಮುಖಾಂತರ ನಾವು ತಿಳಿಸಿ ಮುಂದಿನ ಕಾರ್ಯಕ್ರಮವನ್ನು ನಾವು ಹೊಂದಿಕೊಂಡಿದ್ದೇವೆ. ನಮಸ್ಕಾರ.
ಮೈನಿಂಗ್ಗಳಲ್ಲಿ ತಮ್ಮದೇ ಆದಂತ ಓನರ್ಗಳು ಅವರೇ ಆದಂತ ಟಿಪ್ಪರ್ಗಳನ್ನು ತರ್ತಾ ಇದಾರಂತ ಸುದ್ದಿ ಕೇಳಿ ಬರ್ತಾ ಇದೆ. ಅಂದ್ರೆ ಇಪ್ಪತ್ತು ಗಾಡಿ, ಮೂವತ್ತು ಗಾಡಿ, ನಲ್ವತ್ತು ಗಾಡಿ. ಹಾಗಾದ್ರೆ ಈ ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಒಂದು ಗಾಡಿ, ಎರಡು ಗಾಡಿ ಇರ್ತಕ್ಕಂಥ ಅವ್ರ ಗತಿ ಏನು?
ಅವ್ರು ಮೈ ಮೈನಿಂಗ್ ತ ಅವು ಮೈನಿಂಗ್ ಗಾಡಿಗಳು ತಂದಿರೋರಿಗೆ ಅವು ಮುಂದಿನ ದಿನಗಳಲ್ಲಿ ನಾವು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ. ಆ ಟಿಪ್ಪರ್ಗಳು ಲೋಕಲ್ ಏನು ಬಡ ಹೋರಾಟ, ಗಾಡಿ ನಿಂದ್ರಿಸಿ ಹೋರಾಟ ಮಾಡ್ತೀವಿ. ಅವ್ರು ಮೈನಿಂಗ್ ತರಂಗಿಲ್ಲ ಅವ್ರು. ಯಾಕಂದ್ರೆ ಮೈನಿಂಗ್ ಈ ಲೋಕಲ್ರಿಗೆ ಬ ಒಂದು ಎರಡು ಗಾಡಿಗಳು ಇದ್ದವರಿಗೆಲ್ಲ ಅವಕಾಶ ಸಿಗಲಿ. ಮೈನಿಂಗ್ನವ್ರೆ ತಮ್ಮನ್ ಮಾಡಕ ಅವಕಾಶ ಕೊಡೋದಿಲ್ಲ. ನಾವು ಉಗ್ರ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಸಿಗುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.